ಇಟ್ಟು ಬರ್ತೀವಷ್ಟೇ, ಆಮೇಲೆ ಮತ್ತೆ ತಗೊಂಡು.
ಅರ್ಥ ಆಯ್ತು.
ಪರವಾಗಿಲ್ಲ, ಇನ್ನೊಂದ್ಸಲ ಹೇಳು.
ಕ್ಯಾಂಟ್ರೀನ್.
ಗೈಸ್, ನಮ್ಮ ಫ್ರೆಂಡು ಹೊಸದು MacBook ತೊಗೊಂಡವನೆ ಕೋಡಿಂಗ್ ಮಾಡೋಕ್ಕೆ. ಮೆಲ್ಲಕ್ಕಿಡು ಮತ್ತು.
ಹ್ಞೂ ಸರಿ, ಬಾಯ್.
ಹಾಯ್ ಗೈಸ್, ಇವಾಗ ಜಸ್ಟ್ ಎದ್ದೆ. ಎದ್ಬಿಟ್ಟು ನೋಡ್ತಾ ಇದ್ದೀನಿ, ನಮ್ಮಮ್ಮ ಏನೋ ಮಾಡ್ತೈತೆ. ಏನು ಮಾಡ್ತೈತೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಹೇರ್ ಕಲರ್ ಹಚ್ಕೊಂತಿದ್ದೀನಿ ಕಣ.
ಗೈಸ್, ಇಲ್ಲ ನೋಡ್ರಿ, ಅಮ್ಮ ಏನು ಮಾಡ್ತೈತೆ.
ವೈಟ್ ಹೇರ್ಸ್ ಆಗಿದೆ ಅಂತ ಹೇರ್ ಕಲರ್ ಹಚ್ತಾ ಇದ್ದೀನಿ, ಕಲರ್ ಹಚ್ಕೊಂತಾ ಇದ್ದೀನಿ.
ಇವೆಲ್ಲ ಬೇಕಾ ಮಮ್ಮಿ ನಿಂಗೆ? ಹಾಂ ಹಾಂ
ಹಚ್ಕೊಂತೀವಿ ಕಣ, ಮತ್ತೆ ಇರಬಾರ್ದಾ, ಹಚ್ಕೋಬಾರ್ದಾ?
ಗೈಸ್ ನೋಡಿ ಗೈಸ್, ಬೆಳಗ್ಗೆ ಬೆಳಗ್ಗೆ ಏರ್ ಕಲರು. ಎಲ್ಲಿ ಹೊಂಟಿದ್ಯಮ್ಮ?
ತುಂಬ ವೈಟ್ ಹೇರ್ಸ್ ಆಗಿತ್ತು ಅಂತ ಹಚ್ಕೊತಾ ಇದ್ದೀನಿ.
ಏನು
ಗೈಸ್, ನಮ್ಮಮ್ಮ ಏನೋ ಬಿಳಿ ಕೂದಲಾಗಿದೆ ಅಂತ ಬಣ್ಣ ಹಚ್ಕೊತಾರೆ. ಇಲ್ಲ ನೋಡಿ ಗೈಸ್, ಇವಳು ಏನೋ ಮಾಡ್ತಿದ್ಯಾ?
ಹೋಗಕ್ಕೆ
ಹಾಂ ಗೈಸ್, ಇನ್ಸ್ಟಾಗ್ರಾಮ್ ಬೆಳಗ್ಗೆ ಎದ್ದು ಕೆಲಸ ಮಾಡೆ ಅಂತಂದರೆ ಇನ್ಸ್ಟಾಗ್ರಾಮ್ ನೋಡ್ತೀಯಾಳೆ. ಗೈಸ್ ನೋಡಿ ಗೈಸ್, ಸಂಡೇ ಅಂತ ಕೆಲಸ ಮಾಡಲ್ಲ ಅಂತ.
ಸಂಡೇ ಇವತ್ತು.
ಗೈಸ್ ಫೈನಲಿ ನಮ್ಮಮ್ಮ ಸಖತ್ತಾಗಿ ಹಚ್ಕೊಂಡಿದ್ದಾರೆ.
ಎದ್ದಾಡ್ರಿ, ಬೆಡ್ಶೀಟ್ ಎಲ್ಲ ಮಡ್ಚ್ರಿ.
ಗೈಸ್ ಇಲ್ಲ ನೋಡ್ರಿ,
ನೋಡ್ರಿ, ಬಣ್ಣ ಹಚ್ಕೊಂಡಿದ್ದೀನಿ.
ಒಬಾಮ ಥರ ಕಾಣ್ತಾರೆ.
ಎದ್ದಾಳಮ್ಮ ಬೇಗ ಬೇಗ.
ಗೈಸ್ ಅವಾಲಿಂದ ಬಿತ್ಕೊಂಡಿಲ್ಲ ನೋಡಿ ಗೈಸ್ ಇವಳು.
ಒಂಬತ್ತು ಗಂಟೆ ಒಂಬತ್ತುವರೆ ಆದ್ರೂ ಇನ್ನೂ ಟೈಮೇ ಆಗಿಲ್ಲ ಅನ್ನೋ ಥರ ಇದೆ ನಮ್ಮ ಮಗಳಿಗೆ.
ಓಯ್ ಸಾಕು ಹೋಗಿ.
ಇಲ್ಲೋಡು ಫಿಲ್ಟರ್.
ಕನ್ನಡ ರಾಜ್ಯೋತ್ಸವ ಅಂತ ಇವತ್ತು
ಗೈಸ್ ನಮ್ಮಮ್ಮ ಮೇಕಪ್ ಮಾಡ್ಕೊತಾರೆ ನೋಡಿ ಗೈಸ್.
ಅದಕ್ಕೆ ನೀನು ಯಾಕೆ
ಅಲ್ಲಿ ಮಾಡ್ತಾ ಇದ್ದಾರೆ ಪೂಜೆ, ಅದಕ್ಕೆ ಹೋಗೋಣ.
ಗೈಸ್ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ನಮ್ಮಮ್ಮ
ಅಲ್ಲಿ ಅಂದ್ರೆ?
ಇಲ್ಲಿ ಕನ್ನಡ ರಾಜ್ಯೋತ್ಸವ ಪೂಜೆ ಮಾಡ್ತಾರಂತೆ,
ಕೆಂಪುದು ಸ್ಯಾರಿ ಹಾಕೊಂಡವ್ರೆ.
ಹ್ಞೂ
ಕರ್ದಿಯಾರೆ, ಅದಕ್ಕೆ ಹೋಗೋಣ ಅಂತ.
ಹ್ಞೂ ಸ್ವೀಟ್ ಕೊಟ್ಟರೆ ತಗೊಂಬ.
ಅದಕ್ಕೆ ಕೆಂಪು ಸೀರೆ ಉಟ್ಕೊಂಡೆ. ನಾನು ನಾನು ಮಾತ್ರ ತಿಂತೀನಿ.
ಗೈಸ್ ಇವತ್ತು ನಿನ್ನೆ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ. ಗೈಸ್ ಇಲ್ಲಿ ನಮ್ಮನೆ ಹತ್ರ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಹೆಂಗೆ ಸೆಲೆಬ್ರೇಟ್ ಇಲ್ಲಿ ಕಿಟಕಿನ ತೋರಿಸ್ತೀನಿ ನೋಡಿ. ಎಲ್ಲ ಅಲ್ಲೆಲ್ಲ ಮೀಟಿಂಗ್ ಹೊಡಿತಾವ್ರೆ. ಇನ್ನು ಯಾವಾಗ ಧ್ವಜಾರೋಹಣೆ ಮಾಡ್ತಾರೋ ಗೊತ್ತಿಲ್ಲ, ನೋಡ್ತೀರಾ ಆದರೆ ಅಲ್ಲೋಗಿ ತೋರಿಸ್ತೀನಿ. ಗೈಸ್ ನಮ್ಮಮ್ಮ ಏನು ತಿಂಡಿ ಮಾಡ್ತೈತೆ ನೋಡೋಣ ಬನ್ನಿ. ಏನು ಮಾ ತಿಂಡಿ?
ಮಂಡಕ್ಕಿ ಒಗ್ಗರಣೆ ಮಾಡ್ತಾ ಇದ್ದೀನಿ.
ಗೈಸ್ ಮಂಡಕ್ಕಿ ಒಗ್ಗರಣೆ ಅಂತೆ.
ಚೂರ್ ಚೂರ್ಮುರಿ ಅಂತಾರಲ್ಲ.
ಹಾಂ ಶುರ್ಮುರಿ. ಗೈಸ್ ನಾವು ಮಂಡಕ್ಕಿ ಒಗ್ಗರಣೆ ಅಂತ ಅಂತೀವಿ ಗೈಸ್, ನೀವೇನಂತೀರಾ ಕಮೆಂಟ್ ಮಾಡಿ. ಗೈಸ್ ನಮ್ಮ ಫ್ರೆಂಡ್ ಬರ್ತೀಯಾನೆ, ಕರ್ಕೊಂಬರ್ಕೆ ಹೋಗ್ಬರ್ಬೇಕು. ಇಲ್ಲೇ ಬರ್ತೀಯಾನಂತೆ, ಊರಿಂದ ಬಂದಿಯಾನೆ. ಅವನಿಗೆ ಕರ್ಕೊಂಬಂದ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಅವನ ಜೊತೆ ಸ್ವಲ್ಪ ಮಾತಾಡಿದ್ದೀವಿ, ಮಾಡ್ತೀನಿ. ಗೈಸ್ ನಮ್ಮ ಫ್ರೆಂಡಿಗೆ ಕರ್ಕೊಂಬರ್ಕೆ ಹೋಗ್ತಾ ಇದ್ದೀನಿ, ಇಲ್ಲೇ ಇದ್ದಾನೆ ಅಂತ ಅಂತ ನೋಡೋಣ ಇದ್ದಾನ ಇಲ್ಲ. ಗೈಸ್ ಬಂದಿಯಾನಿಲ್ಲೇ ನಮ್ಮ ಫ್ರೆಂಡು, ಬರ.
ಗೈಸ್, ನಮ್ಮ ಫ್ರೆಂಡ್ ಓಡಿಸ್ತೀನಂದ, ಅದಕ್ಕೆ ಅವನಿಗೆ ಕೊಟ್ಟು ಓಡ್ಸೋಕ್ಕೆ. ಚೆನ್ನಾಗಿ ಓಡಿಸ್ತಾ ಟೆಸ್ಟ್ ಮಾಡ್ತೀನಿ. ಗೈಸ್, ಇನ್ನೇನು ಮನೆ ಹತ್ರ ಬಂದ್ವಿ. ನಮ್ಮ ಜಾಕಿ ಓಡಿಸ್ತಾವನೆ. ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ ಗೈಸ್. ಗೈಸ್, ಇವಾಗ ಮನೆಗೆ ಬಂದ್ವಿ. ನಮ್ಮ Jackie friend bro, R V college C S.
ಗಿಡ ಗಿಡ
ಆಯ್ತಮ್ಮ ತಿಂಡಿ?
ಹ್ಞೂ, ಬೋಂಡ ಮಾಡ್ತಾ ಇದ್ದೀನಿ.
ಗೈಸ್ ರೆಡಿ, ಮಂಡಕ್ಕಿ ಒಗ್ಗರಣೆ ಬೋಂಡ ರೆಡಿ.
ಇರೋ ಇನ್ನೊಂದು ಹಾಕಿ.
ಗೈಸ್, ಮಂಡಕ್ಕಿ ಬೋಂಡ ರೆಡಿ ಆಗ್ತಾ ಇದೆ. ತಿಂಡಿ ತಿಂಡಿ ಇವತ್ತು ಏನು ಪ್ಲ್ಯಾನ್ಸು ಡಿಸ್ಕಸ್ ಮಾಡಿ ನೋಡ್ತೀನಿ. ಇವತ್ತು ಸಂಡೇ ಸ್ಪೆಷಲ್ ಏನಾದ್ರು ಮಾಡೋಣ ಅಂತ. ನಮ್ಮ ಫ್ರೆಂಡು ಹೊಸದು MacBook ತೊಗೊಂಡವನೆ ಕೋಡಿಂಗ್ ಮಾಡೋಕ್ಕೆ. ಮೆಲ್ಲಕ್ಕಿಡು ಮತ್ತು ಡಮ್ ಗಿಮ್ದು. ಗೈಸ್ ನೋಡಿ ಹೊಸದು. ಹಾಂ ಹಾಂ ಹಂಗೆ ನಂಗೆ ತೋರ್ಸಕ್ಕೆ ತೊಗೊಂಬಂದಿದ್ದಾನೆ. ಗೈಸ್ ನೋಡಿ ಗೈಸ್, ಇದು ಮಗ ಎಷ್ಟಿದು?
ಒಂದು
ಗೈಸ್ ಒಂದು ಲಕ್ಷ ಅಂತೆ. ಏನು ಹೆಸರು ಇದು?
MacBook Air M four Air M four
MacBook MacBook M four ಅಂತೆ ಗೈಸ್. ಸಿ ಎಸ್ ಅಲ್ಲ, ಕೋಡಿಂಗು, ಪ್ರಾಜೆಕ್ಟ್ಸು ಗೀಜೆಕ್ಸು ಅದಕ್ಕೆಲ್ಲ ಬೇಕಾಗುತ್ತೆ ಅಂತ ತೊಗೊಂಡಿದ್ದಾನೆ. ಒಂದು ಲಕ್ಷದ ಸಮಥಿಂಗ್. ಎಷ್ಟು ಮಗ? ಒಂದು ಲಕ್ಷ ಕರೆಕ್ಟ್, ಒಂದು ಲಕ್ಷ ಆಗಿದೆ. MacBook ಏರ್ ಎಮ್ ಫೋರ್ ಅಂತೆ. ತೋರ್ಸೋಕ್ಕೆ ತಗೊಂಬಂದವನೆ. ಕ್ವಾಲಿಟಿ ನೋಡ್ರಿ, ಕ್ಯಾಮ್ರಾ ಕ್ವಾಲಿಟಿ ಹೆಂಗೈತೆ, ಸಖತ್ತಾಗೈತೆ. ನನಗಂತೂ ಭಾರಿ ಇಷ್ಟ ಆಯಿತು. ನೋಡಿ ಗೈಸ್ ಹೆಂಗಿದೆ, ತೋರಿಸಿ ಏನಾದರೂ ಬೇರೆ.
ಇದೆ ಅಷ್ಟೇ.
ಎಷ್ಟು ಚೆನ್ನಾಗಿರುತ್ತೆ ಗೈಸ್ ಗೊತ್ತಲ್ಲ MacBook ಎಲ್ಲರದು. ನನಗೂ ಒಂದು ತಗೋಬೇಕಂತ ಆಸೆ ಐತೆ, ನೋಡೋಣ ಯಾವಾಗಾರು ತೊಗೊಳ್ಳೋಣ. ಗೈಸ್ ಫೈನಲಿ ಅಮ್ಮ ಮಾಡಿದ್ದಾರೆ ಮಂಡಕ್ಕಿ ಒಗ್ಗರಣೆ. ನಾನು ನನ್ನ ಫ್ರೆಂಡು. ಅಮ್ಮ ನನಗೆ ಒಂದೇ ಒಂದು ಹಾಕಿದ್ಯಾ? ಗೈಸ್ ಇಬ್ಬರು ಇಟ್ಕೊಂಡಿದ್ದೀವಿ. ಗೈಸ್ MacBook ಚಾರ್ಜ್ ಇಲ್ಲ ಅಂತೆ, ಚಾರ್ಜ್ ಹಾಕಿದ್ದೀವಿ. ಗೈಸ್ ಇದು ಚಾರ್ಜಿಂಗ್ ನೋಡಿ ಗೈಸ್ ಹೆಂಗಿರುತ್ತೆ, ಮ್ಯಾಗ್ನೆಟ್ ಥರ ಇರುತ್ತೆ. ತೋರಿಸು. ಓ ಹಂಗೆ ಮಾಡ್ಬೋದಾ? ಹಾಕು ಗೈಸ್, ಹಂಗೆ ಮ್ಯಾಗ್ನೆಟ್ ಥರ ಲಾಕ್ ಆಗುತ್ತೆ ನೋಡಿ ಗೈಸ್. MacBook ಬೋಂಡ ಬಿಸಿ ಬಿಸಿ ಇದೆ. ಹೆಂಗೈತಾ?
ಚೆನ್ನಾಗಿದೆ.
ಏನಮ್ಮ ಅದು?
ಮರ್ತೋಯ್ತು ಮರ್ತೋಯ್ತು.
ಹೇಳಮ್ಮ, ಪರವಾಗಿಲ್ಲ, ಇನ್ನೊಂದ್ಸಲ ಹೇಳು.
ಕ್ಯಾಂಟ್ರೀನ್.
ಗೈಸ್ ಕ್ಯಾಂಟ್ರೀನ್ ಅಂತೆ. ಏನಾದರೂ ಅರ್ಥ ಆದರೆ ಅರ್ಥ ಇದೆ ಅಂತ ಹೇಳಿ. ಇನ್ನೊಂದ್ಸಲ ಹೇಳಮ್ಮ, ಕ್ಯಾಂಟ್ರೀನಾ? ಏನು ಹಂಗಂದ್ರೆ ಕ್ಯಾಂಟ್ರೀನ್ ಅಂದರೆ
ಊಟ ಊಟ ಮಾಡ್ತಾರಲ್ಲ, ಊಟ ಕೊಡ್ತಾರಲ್ಲ, ಅದಕ್ಕೆ ಊಟ ಕೊಡೋದಕ್ಕೆ ಕ್ಯಾಂಟ್ರೀನ್.
ಏನಂತಾರೆ? ಅದೇ ಇಂಗ್ಲೀಷಲ್ಲಿ ಏನಂತಾರೆ? ಕ್ಯಾಂಟ್ರೀನ್. ಗೈಸ್ ಫ್ರೆಂಡ್ ಬಂದಿದ್ದಾನೆ, ಕುತ್ಕೊಂಡು ಸ್ವಲ್ಪ ಮಾತಾಡಿದ್ವಿ, ಬೋರ್ ಹೊಡಿತಾ ಇದೆ ಗೈಸ್. ಹಿಂಗೆ ಹೊರಗೆ ಹೋಗ್ಬಿಟ್ಟು ಮನೆ ಹತ್ರ ಚಿಕ್ಕ ಲೇಕ್ ಇದೆ, ಸೊ ಲೇಕ್ ನೋಡ್ಕೊಂಡು ಬರೋಣ ಅಂತ. ನಾವು ಯಾವಾಗಲೂ ಬಂದಾಗ ಅಲ್ಲಿ ಹೋಗಿ ಹೋಗ್ತೀವಿ. ಸೊ ಹೋಗ್ಬಿಟ್ಟು ಒಂದು ಜ್ಯೂಸ್ ತೊಗೊಂಡು ಜ್ಯೂಸ್ ಕುಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬರ್ತೀವಿ, ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಲೇಕ್ ಹೆಂಗಿದೆ ಅಂತ. ಯಾವ ಲೇಕ್ ಅಂತ ಗೆಸ್ ಮಾಡಿ ಗೈಸ್. ಗೈಸ್ ಜ್ಯೂಸ್ ತೊಗೊಂಡಿದ್ದೀವಿ, ಹೋಗಿ ಜ್ಯೂಸ್ ಹುಡ್ಕೊಂಡೇ ಮಾತಾಡೋದು. ಗೈಸ್ ಇಲ್ಲೇ ಲೇಕ್ ಹತ್ರ ಬಂದಿದ್ದೀವಿ, ನಾನು ನಮ್ಮ ಫ್ರೆಂಡು. ಕೂಡ ಜ್ಯೂಸು ಜ್ಯೂಸು ಜ್ಯೂಸ್ ಹುಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೋಗೋದು ಮನೆಗೆ. ಗೈಸ್ ಇದೇ ನೋಡ್ರಿ ಲೇಕು, ಎಲ್ಲ ಮೀನು ಹಿಡಿತವ್ರೆ ಇಲ್ಲಿ ಗ್ಯಾಪಲ್ಲಿ. ಗೈಸ್ ಇದು ಯಾವ ಲೇಕ್ ಅಂತ ಗೆಸ್ ಮಾಡಿ ಗೈಸ್, ಯಾವ ಲೇಕ್ ಇದು ಗೆಸ್ ಮಾಡಿ ಹೇಳಿ. ನೋಡ್ಬೋದು ಲೇಕು. ಇಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡು ಮೀಟಿಂಗ್ ಹೊಡೆದು ಮನೆಗೆ ಹೋಗೋದು. ಗೈಸ್ ತಾಜಾ ತಾಜಾ ತಂಪು ಫಾಂಟ. ಗೈಸ್ ಇಲ್ಲೇ ಲೇಕ್ ಹತ್ರ ಇದ್ದೀವಿ, ಮೀನು ಹಿಡಿತವ್ರೆ. ಅಣ್ಣ ಮೀನು ಸಿಕ್ತಾ? ಅಣ್ಣ ಮೀನು ಸಿಕ್ತಾ? ಸಿಕ್ಕಿದ್ವಾ? ಎಷ್ಟು ಸಿಕ್ಕಿದಾವಣ್ಣ? ಹಾಂ ಗೈಸ್ ನಮ್ಮಮ್ಮಂಗೆ ಅಕ್ಕಿ ಪ್ಯಾಕೆಟ್ ತೊಗೊಬೇಕಂತೆ, ಮನೇಲಿ ಅಕ್ಕಿ ಖಾಲಿಯಾಗಿದೆ. ಅಕ್ಕಿ ಪ್ಯಾಕೆಟ್ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ ನಾನು ನಮ್ಮಮ್ಮ. ತೊಗೊಂಬರ್ಬೇಕು, ತೊಗೊಂಬಂದ್ಮೇಲೆ ಕಂಟಿನ್ಯೂ ಮಾಡ್ತೀವಿ. ಗೈಸ್ ಫೈನಲಿ ಅಕ್ಕಿ ತಂದ್ವಿ, ಮನೆಗೆ ಅಡುಗೆ ಮಾಡೋದು ತಿನ್ನೋದು. ಗೈಸ್ ಚೆನ್ನಾಗಿ ಮೀಟಿಂಗ್ ಮಾಡಿದ್ದಾಯಿತು, ಊಟ ಮಾಡೋಕ್ಕೆ ಬಂದಿದ್ದೀವಿ. ನಮ್ಮ ಫ್ರೆಂಡ್ ಇಲ್ಲ ಅವನೇ. ಈ ಊಟ ಮಾಡಿ ನೆಕ್ಸ್ಟು ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅವನು ಮತ್ತೆ ಹೋಗ್ಬೇಕು ವಾಪಸ್ಸು ಒಂದು ಐದು ಗಂಟೆ ಆರು ಗಂಟೆಗೆ. ಅವನಿಗೆ ಬಿಟ್ಟು ಬಂದು. ಗೈಸ್ ಇವತ್ತಿನ ಊಟ ಮಧ್ಯಾಹ್ನದ್ದು ಏನು ಮಾ ಇವತ್ತು ಊಟ ಸ್ಪೆಷಲು?
ಅವರೆಕಾಳು ಸಾರು, ಅನ್ನ, ಸಂಡಿಗೆ.
ಹ್ಞೂ ಸಂಡಿಗೆ. ಗೈಸ್ ಅವರೆಕಾಳು ಸಾರಂತೆ, ಘಮ ಘಮ ಅಂತಿದೆ. ಹೊಸ ಅಕ್ಕಿಯಲ್ಲಿ ಅನ್ನ ಮಾಡಿದ್ದಾರೆ. ಅಕ್ಕಿ ಹೇಗಿದೆ ಅಂತ ನೋಡ್ದೆ, ಚೆನ್ನಾಗಿದೆಯೋ ಇಲ್ಲೋ ಟೇಸ್ಟ್ ಮಾಡೋಣ. ಕಾಳು ಸಾರು, ರೈಸು, ಹಪ್ಪಳ ಊಟ ಮಾಡ್ತಾಯಿದ್ದೀವಿ. ನಮ್ಮ ಅಕ್ಕ ಅಲ್ಲಿ ಕೂತವಳು ನೋಡ್ರಿ. ಏನೇ ಮಾಡ್ತಿದ್ಯಾ
ಕಣ್ಣಿಗೆ ಕಾಣ್ತಾ ಇಲ್ಲ, ತಿಂತಾ ಇದ್ದೀನಿ.
Emotional damage.
ನೋಡ್ರಿ ಗಾಯ್ಸ್ ರೋಸ್ಟು. ಗಾಯ್ಸ್ ಟೈಮು ಎಷ್ಟು ಗಂಟೆನಾ?
ಓ ಗೊತ್ತಿಲ್ಲ,
ಹಾಂ ನೋಡು
ಫೋನ್ ತಂದಿಲ್ಲ ಬೋಸಡಿಗೆ.
ಗೈಸ್ ಟೈಮ್ ಎಷ್ಟಾಗಿದೆ ಹೇಳಿ ನೋಡ್ಬಿಡೋಣ. ನಾಲ್ಕು ಹದಿಮೂರು. ಗೈಸ್ ನಮ್ಮ ಹುಡ್ಗಂಗೆ ಐದುವರೆಗೆ ಬಿಡಬೇಕು. ಗೈಸ್ ಸ್ವಲ್ಪ ನಾಚಿಕೆ ಪ್ರಭಾವ ಏನೋ ನಮ್ಮ ಜಾಕಿ ಫ್ರೆಂಡು.
ಹಾಂ, ತೆಗಿಯಲ್ಲ.
ಹಾಂ ಬೇಡ, ಮತ್ತೆ ಕೆಟ್ಟ ಮಾತು ಮಾತಾಡ್ಬಿಡ್ತಾನೆ, ಮತ್ತೆ ಬೀಪ್ಸ್ ಒಂದ್ಸಲ ಹಾಕಬೇಕು. ಗೈಸ್ ಹಂಗೆ ಮೇಲೆ ಬಂದಿದ್ದೀವಿ, ಮೇಲಿಂದು ತೋರ್ಸೋಣ ಅಂತ. ಗೈಸ್ ಇದು ನೋಡಿ ವ್ಯೂ.
ಹ್ಞೂ ಸರಿ, ಬಾಯ್.
ಗೈಸ್, ಪಾಯಸ ನಮ್ಮಮ್ಮ ಮಾಡೈತೆ. ಪಾಯಸ ಪಾಯಸ ಹೆಂಗಿದೆ ಮಗ? ಹ್ಞೂ
ಚೆನ್ನಾಗಿದೆ.
ಗೈಸ್, ನಮ್ಮ ಫ್ರೆಂಡ್ಗೆ ಮನೆಯಲ್ಲೇ ಬಿಟ್ಟು ನಾನು ನಮ್ಮ ಅಕ್ಕ ಹೋಗ್ತಾ ಇದ್ದೀವಿ. ನಿನ್ನ ಮುಖ ತೋರಿಸು, ನಂದೇ ತೋರಿಸು.
ಇಟ್ಟು ಬರ್ತೀವಷ್ಟೇ, ಆಮೇಲೆ ಮತ್ತೆ ತಗೊಂಡು.
ಗಾಯ್ಸ್, ಹೋಗಿದ್ವಿ ಮಿಷಿನ್ ಹತ್ರ, ಕ್ಲೋಸ್ ಆಗ್ಬಿಟ್ಟಿದೆ ಅಂಗಡಿ. ನಮ್ಮ ಅಕ್ಕ ಸ್ಕೂಟಿ ಓಡಿಸ್ತೀನಿ ಅಂದ್ಲು, ಮುಂದೆ ನೋಡ್ಕೊಂಡು ಓಡಿಸು. ಕೊಟ್ಟಿದ್ದೀನಿ, ಯಾವ್ದು ಯಾವ್ದು ಮೇಲೆ ಓಡಿಸ್ತೀಳೋ ಗೊತ್ತಿಲ್ಲ. ಎಸ್, ಪರವಾಗಿಲ್ಲ ಗೈಸ್, ಟ್ರೈನಿಂಗ್ ಕೊಟ್ಟಿದ್ದೀನಿ, ಚೆನ್ನಾಗೆ ಓಡಿಸ್ತಾ ನೀಟಾಗೆ ಹೋಗ್ತಾ ಇದ್ದೀವಿ. ಸೈಡಿಗೆ ಬಾ, ಮೆಲ್ಲಕ್ಕೆ ಹೋಗು. ಗಾಯ್ಸ್, ನನ್ನ ಫ್ರೆಂಡಿಗೆ ಬಿಟ್ಟು ಬಂದಾಯ್ತು ಇವತ್ತು. ಗೈಸ್, ಇವತ್ತು ನಮ್ಮ ಫ್ರೆಂಡ್ ಬಂದ, ಅವನಿಗೆ ಜಾಸ್ತಿ ತೋರ್ಸಕ್ಕೆ ಹೋಗಿಲ್ಲ. ಅವ್ನು ಸ್ವಲ್ಪ ಇಂಟ್ರೋವರ್ಟ್, ಜಾಸ್ತಿ ಮಾತಾಡಲ್ಲ ಅವ್ನು ಜಾಸ್ತಿ. ಸೊ ಅದಕ್ಕೆ ಜಾಸ್ತಿ ಅವ್ನ್ದೇನು ಹಾಕಕ್ಕೆ ಹೋಗಿಲ್ಲ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಇಷ್ಟು vlog. ಗೈಸ್, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೈಸ್, ಮತ್ತೆ ಸಿಗೋಣ ನೆಕ್ಸ್ಟ್ vlog ಲ್ಲಿ. Thank you guys. Jai Hind, Jai Karnataka. ಮತ್ತೆ.